Hi friends, ಎಲ್ರಿಗೂ ಕೂಡ ನಮಸ್ಕಾರ. ಸೊ ಈ ವಾರ ವರ್ತೂರ್ ಸಂತೋಷ್ ಅವರಿಗೆ ಕಳಪೆ ಪಟ್ಟ ಸಿಕ್ಕಿದೆ. ಒಂದು ಕಳಪೆ ಡ್ರೆಸ್ ಅನ್ನ ತಗೊಂಡು ಅಂದ್ರೆ ಜೈಲ್ಗೆ ಸೇರಿದ್ದಾರೆ. ಬಹಳಷ್ಟು ಬೇಸರ ಆಗುತ್ತೆ. ಆದ್ರೆ ವರ್ತೂರ್ ಸಂತೋಷ್ ಅವರ ಒಂದು ಪರ್ಫಾರ್ಮೆನ್ಸ್ ಈಗ ಕಂಪ್ಲೀಟ್ ಆಗಿ ಸ್ವಲ್ಪ ಮಟ್ಟಿಗೆ ವೀಕ್ ಆಗ್ತಾ ಬರ್ತಿದೆ, ಅದಂತೂ ಸತ್ಯ. ಸೊ ಮನೆಯವರೆಲ್ಲರೂ ಕೂಡ ಅದನ್ನೇ ರೀಸನ್ ಅನ್ನ ಕೊಟ್ಟಿದ್ದು, ಅವರು ಸ್ಲೋ ಡೌನ್ ಆಗ್ತಿದ್ದಾರೆ. ಅದರಲ್ಲೂ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಂತೂ ಅವರು ಆಟನೇ ಆಡ್ತಿಲ್ಲ, ಅವರ ಪರ್ಫಾರ್ಮೆನ್ಸ್ ವೀಕ್ ಆಗ್ತಿದೆ, ಜೊತೆಗೆ ಸೈಲೆಂಟ್ ಆಗ್ತಿದ್ದಾರೆ, ಕುಗ್ಗಿ ಹೋಗ್ತಿದ್ದಾರೆ ಅನ್ನುವಂತ ಮಾತನ್ನ ಪ್ರತಿಯೊಬ್ರು ಕೂಡ ಹೇಳ್ತಾರೆ. ಸೊ ಹಾಗಾದ್ರೆ ವರ್ತೂರ್ ಸಂತೋಷ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರ? ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರಿಗೆ ಒಂದು ಜನರ ಬೆಂಬಲ ಇದೆಯಲ್ಲ, ಸಿಕ್ಕಾಪಟ್ಟೆ ಇದೆ. ಜೊತೆಗೆ ಅವರಿಗೆ ವೋಟ್ ಅವಶ್ಯಕತೆ ಇದೆ. ಹೀಗಾಗಿ ಸೊ ಇಷ್ಟಪಡುವವರೆಲ್ಲರೂ ಕೂಡ ವೋಟ್ ಹಾಕಿ ವರ್ತೂರ್ ಸಂತೋಷ್ ಅವರನ್ನ ಸೇವ್ ಮಾಡಬಹುದು. ಹಳ್ಳಿಕಾರ್ ಒಡಿಯ ಅಂತ ಕರ್ಸ್ಕೊಂಡಿರುವಂತ ವರ್ತೂರ್ ಸಂತೋಷ್ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಜಾಸ್ತಿ ಇದೆ. ಜೊತೆಗೆ ಯುವಕರಂತೂ ತುಂಬಾನೇ ಸಪೋರ್ಟ್ ಸಹ ಮಾಡ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಅದ್ ಯಾಕೋ ಗೊತ್ತಿಲ್ಲ, ಕಂಪ್ಲೀಟ್ ಆಗಿ ಕುಗ್ಗುತ್ತಿದ್ದಾರೆ ಅನ್ಸುತ್ತೆ, ಸ್ಲೋ ಡೌನ್ ಆಗ್ತಿದ್ದಾರೆ ಅನ್ಸುತ್ತೆ. ಅವ್ರು ಆಟ ಆಡ್ತಿಲ್ಲ, ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಸೈಲೆಂಟ್ ಆಗ್ಬಿಡ್ತಾ ಇದ್ದಾರೆ. ಸೊ ಹೀಗಾಗಿ ಅವ್ರಿಗೆ ಒಂದು ರೀತಿಯಲ್ಲಿ ಈಗ ಮೋಟಿವೇಶನ್ ಸಿಗ್ಬೇಕು, ಅವ್ರು ಈ ವಾರ ಕೂಡ ಸೇವ್ ಆಗ್ಬೇಕು, ಉಳ್ಕೋಬೇಕು. ಹೀಗಾಗಿ ಅವರ ಒಂದು ಓಟಿನ ಅವಶ್ಯಕತೆ ಇದೆ. ಹೀಗಾಗಿ ಇಷ್ಟಪಡುವವರೆಲ್ಲರೂ ಕೂಡ ಓಟನ ಮಾಡ್ಬೋದು. ಸೊ ನೋಡೋಣ ಏನಾಗುತ್ತೆ ಈ ವಾರ ಅಂತ. ಕಿಚ್ಚನ ಪಂಚಾಯತಿ ಇರುತ್ತೆ, ಜೊತೆಗೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಇರುತ್ತೆ. ಯಾರು ಔಟ್ ಆಗ್ತಾರೆ ನೋಡ್ಬೇಕು. 12ನೇ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಬರ್ತಾರೆ ಅಂತ ನೋಡೋಣ.